ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕು ಗೂಳೂರು ಹೋಬಳಿ ತಿಮ್ಮಂಪಲ್ಲಿ ವಿಘ್ನೇಶ್ವರ ಪ್ರೌಢಶಾಲೆಯ ತಿಮ್ಮಂಪಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನ ಬಹಳ ಅದ್ಧೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ನೆರವೇರಿಸಲಾಯಿತು. ವಿಘ್ನೇಶ್ವರ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದ ವರ್ಷದ ಸಾಲಿನ ಕೊನೆಯ ಬ್ಯಾಚ್ ವಿದ್ಯಾರ್ಥಿಗಳು ತಮ್ಮ ಮುಖ್ಯೋಪಾಧ್ಯಾಯರು, ಶಿಕ್ಷಕರನ್ನ ಆಹ್ವಾನಿಸಿ ಸನ್ಮಾನಿಸಿ ಗೌರವಿಸಿದ್ರು. ಮುಖ್ಯ ಶಿಕ್ಷಕ ನಿಜಲಿಂಗ ಪ್ರಸಾದ್ ಮಾತನಾಡಿದ್ದು, ಇಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ ಕೈ ಕೆಳಗೆ ಓದಿದ ವಿದ್ಯಾರ್ಥಿಗಳು ಎತ್ತರಕ್ಕೆ ಬೆಳೆದು ನಮ್ಮನ್ನ ಕರೆದು ಗುರುತಿಸಿ ಈ ಒಂದು ಸನ್ಮಾನವನ್ನ ಇಟ್ಟಿರುವುದು ತುಂಬಾ ಸಂತೋಷದ ವಿಷಯ. ನನ್ನ ವೃತ್ತಿ ಜೀವನದಲ್ಲಿ ವಿಘ್ನೇಶ್ವರ ಪ್ರೌಢಶಾಲೆಯನ್ನ ಮರೆಯಲು ಸಾಧ್ಯವಿಲ್ಲ ಎಂದು ತಿಳಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಆತ್ಮೀಯ ಸನ್ಮಾನವನ್ನ ಸ್ವೀಕರಿಸಿದ ಶಿಕ್ಷಕರಾದ ರಾನಾ ಗೋಪಾಲ ರೆಡ್ಡಿ, ಜಿಸಿ ವಿನಯ್ ಕುಮಾರ್, ಶ್ರೀನಾಥ್, ಹಳೆಯ ವಿದ್ಯಾರ್ಥಿಗಳಾದ ಶೈಲಜಾ, ವನಜಾ, ಜಯಸುಧಾ, ಶ್ರೀದೇವಿ, ಹಸೀನಾ, ರಂಗನಾಥ ರೆಡ್ಡಿ ಮತ್ತಿತರರು ಹಾಜರಿದ್ದರು. ವರದಿ ರವೀಂದ್ರ, PrajaPower Tv, Bhagyanagar.
ನೀವು ಒಂದು ದೊಡ್ಡ ಫಂಕ್ಷನಲ್ಲಿ ಒಂದು ಸನ್ಮಾನ ಮಾಡ್ಬೇಕಾದ್ರೆ ಏನನ್ನು ಅನುಸರಿಸಬೇಕು, ಅದನ್ನೆಲ್ಲ ನೀವು ಮಾಡಿದ್ದೀರಾ. ನಿಮಗೆಲ್ಲ ದೇವರು ಒಳ್ಳೇದು ಮಾಡಿ ಮಾಡಲಿ ಅಂತ ನೀವು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಬಹಳ ಹಿಂದೆನೇ ಪ್ಲಾನ್ ಮಾಡ್ಕೊಂಡು ನಮ್ಮನ್ನು ಆಹ್ವಾನಿಸಿದ್ದೀರಾ. ಬಂದು ನೋಡಿದಾಗ ಇಲ್ಲಿ ಆಹ್ವಾನ ಬಹಳ ಒಂದು ಅಚ್ಚುಕಟ್ಟಾಗಿ ಆ, ಬಹಳ ಚೆನ್ನಾಗಿ ನೀವು ನಿರ್ವಹಿಸಿದ್ದೀರಾ. ಒಂದು ವೆಲ್ಕಮಿಂದ ಹಿಡ್ಕೊಂಡು ಪೂರ್ತಿ ಎಂಡಿಂಗ್ವರೆಗೂ ನೀವು ಎಷ್ಟು ಶ್ರಮ ವಹಿಸಿದ್ದೀರಾ ಅಂತ ನಾನು ನೋಡಿದಾಗ ಗೊತ್ತಾಗುತ್ತೆ. ಫಸ್ಟ್ ದೀಪ ಉದ್ಘಾಟನೆ ಮಾಡೋ ದೀಪ ತಂದಿದ್ದೀರಾ, ಆಮೇಲೆ ನೀವು ಶಾಲು ಹಾಕಿದ್ದೀರಾ, ಆ, ಜೊತೆಗೆ ಬೊಕ್ಕೆ, ಮೈಸೂರು ಪೇಟ.